ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಟಿ ಎನ್ ಶಿವಕುಮಾರ್ ಅವರೇ, ವಿಜಯ್ ಶಿವಕುಮಾರ್ ಅವರೇ, ವಿಶ್ವಾಸ್ ರವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರೇ, ಗಣ್ಯರೇ, ಅಕ್ಕ ತಂಗಿಯರೇ, ಕಿರಿಯರೇ, ದೊಡ್ಡವರೇ, ಇಂದಿನ ದಿನ ನಮ್ಮ ಜೀವನದಲ್ಲಿ ಸಾರ್ಥಕತೆಯ ದಿನ. ಭಾರತದ ಭಾಗ್ಯಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನ. ಇತಿಹಾಸ ಕೆಲವರನ್ನು ನಿರ್ಮಿಸುತ್ತದೆ, ಆದರೆ ಕೆಲವರು ಇತಿಹಾಸವನ್ನೇ ನಿರ್ಮಿಸುತ್ತಾರೆ. ಅಂತಹದರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು. ವಿಶ್ವೇಶ್ವರಯ್ಯನವರಿಂದ ನಾವು ಕಲಿಯಬೇಕಾದ ಪಾಠಗಳು ಬಹಳ ಇವೆ. ಅದರಲ್ಲಿ ಕೆಲವನ್ನು ಡಾಕ್ಟರ್ ಡಿ ವಿ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದೊಂದಿಗೆ ಸೇರಿಸಿ, ಅಂದರೆ ವಿಶ್ವೇಶ್ವರಯ್ಯನವರಿಗೆ ಮಂಕುತಿಮ್ಮನ ಕಗ್ಗ ಬಹಳ ಇಷ್ಟವಾದ ಪುಸ್ತಕ, ಎರಡು ಮಾತುಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳೋದು ನಾನು ಇಷ್ಟಪಡ್ತಾ ಇದ್ದೀನಿ. ಮೊದಲನೆಯದಾಗಿ ನಾವು ವಿಶ್ವೇಶ್ವರಯ್ಯನಿಂದ ಕಲಿಬೇಕಾದ ಪಾಠ ಶ್ರದ್ಧೆ, ಶಿಸ್ತು, ಭವಿಷ್ಯದ ದೃಢ ಸಂಕಲ್ಪ, ಯಾವುದೇ ಕೆಲಸ ಕೀಳಲ್ಲ, ಅಂತಾರಾಷ್ಟ್ರೀಯ ಖ್ಯಾತಿ. ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯನವರ ಸೇವೆಯನ್ನು ಗುರುತಿಸಿ ಅವರಿಗೆ Knight Commander of the British Indian Empire ಅನ್ನೋ ಒಂದು ಬಿರುದನ್ನು ಕೊಡ್ತಾರೆ. ಸಾಧನೆ ಇಲ್ಲದೆ ಯಶಸ್ಸನ್ನು ಬಯಸುವರು ಮರುಭೂಮಿಯಲ್ಲಿ ನೀರನ್ನು ಹುಡುಕಿದ ಹಾಗೆ. ಮಂಕುತಿಮ್ಮನ ಕಗ್ಗದ ಈ ಪದ್ಯವನ್ನ ವಿಶ್ವೇಶ್ವರಯ್ಯನವರು ಬಹಳ ಇಷ್ಟಪಡ್ತಾ ಇದ್ರು. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಬರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನಜೀವನಕ್ಕೆ ಮಂಕುತಿಮ್ಮ. ಯಾವುದೇ ಕೆಲಸ ಕೀಳಲ್ಲ, ಯಾವುದೇ ಕೆಲಸ ಮೇಲಲ್ಲ, ಶ್ರದ್ಧೆಯೇ ಜೀವನದ ಒಂದು ಅಭಿವೃಕ್ತ. ಈಗ ಈ ಪದ್ಯದಲ್ಲಿ ಬಂದಿದ್ದ ಒಂದು ಮುಖ್ಯವಾದ ಅಂಶ ಏನಂತಂದ್ರೆ, ವಿಜ್ಞಾನ ಮತ್ತು ಋಷಿವಾಕ್ಯ ಇವೆರಡನ್ನೂ ಸಮ್ಮಿಲನ ಮಾಡಿದಾಗ ಏನಾಗುತ್ತೆ? ಎರಡೇ ಎರಡು ಉದಾಹರಣೆ ಕೊಡ್ತೀನಿ ನಿಮಗೆ. ಇವತ್ತು ನಾವು ಟೆಕ್ನಾಲಜಿ ಯುಗದಲ್ಲಿದ್ದೀವಿ. ಕೋಲ್ಗೇಟ್ ಟೂತ್ ಪೇಸ್ಟ್ ಕಂಪನಿಯವರು ಇಲ್ಲಿ ಕೋಲ್ಗೇಟ್ ಪೇಸ್ಟ್ ಶುರು ಮಾಡಿದಾಗ ಕೆಮಿಕಲ್ ಪೇಸ್ಟ್ ಮಾಡ್ತಾ ಇದ್ರು.
ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ. ಹಿಂದೆ ಋಷಿಗಳು ನಮ್ಗೇನ್ ಮಾಡ್ತಾ ಇದ್ರು? ಬೇವಿನ ಕಡ್ಡಿ, ಉಪ್ಪು, ಈಜಿಲು, ಬೂದಿ ಇದರಿಂದ ಹಲ್ಲುಜ್ತಾ ಇದ್ರು. ಇವತ್ತಿನ ದಿವಸ ನೀವು ನೋಡಿರ್ಬೇಕು, ಕೋಲ್ಗೇಟ್ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆಯೇ, ಇಜ್ಜಲು ಇದೆಯೇ? ನೋಡಿ ಹೇಗೆ ವಿಜ್ಞಾನ ಮತ್ತು ನಮ್ಮ ಈ ಆಂತರಿಕ ಭಾವನೆ ಎರಡನ್ನು ಹೇಗೆ ನಾವು ಒಂದಕ್ಕೆ ಒಂದೇ ಸಮಾವೇಶ ಮಾಡ್ತೀವಿ ಅನ್ನೋದು. ಅದೇ ತರಹ ಮೆಷಿನ್ ಲರ್ನಿಂಗ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ಇವತ್ತು ಬಹಳ ಮುಂದುವರೆದಿದೆ. ಮಹಾಭಾರತದಲ್ಲಿ ವ್ಯಾಸ ಮಹರ್ಷಿಗಳು ಗಣಪತಿಗೆ ಮಹಾಭಾರತವನ್ನು ಹೇಳಬೇಕಾದ್ರೆ ತಾವು ಹತ್ತರಷ್ಟು ಸ್ಪೀಡ್ನಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ರು, ಗಣಪತಿ ಇಪ್ಪತ್ತರಷ್ಟು ಸ್ಪೀಡಲ್ಲಿ ಬರೀತಾ ಇದ್ದಾನೆ. ಇದೇ ಅಲ್ವೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದೇ ಅಲ್ವೇ ನಮ್ಮ ಮೆಷಿನ್ ಲರ್ನಿಂಗ್. ನೋಡಿ, ವಿಜ್ಞಾನ ಎಷ್ಟು ಮಟ್ಟಿಗೆ ಇಂದಿನ ದಿನಕ್ಕೆ ನಮ್ಮ ಮಾನವ ಜೀವನಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದೆ ಅನ್ನೋದಕ್ಕೆ ಇವೆಲ್ಲ ಕಾರಣಗಳು. ಇರುವ ಕೆಲಸವ ಮಾಡು ಕಿರಿದರದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕವ ಭರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ಲಡದೆ ಮಂಕುತಿಮ್ಮ. ಇದು ವಿಶ್ವೇಶ್ವರಯ್ಯನವರ ನಾಣ್ಣುಡಿ. ತಮ್ಮ ಜೀವನದಲ್ಲಿ ಇದನ್ನು ಅನುಭವಿಸಿ ಮಾತನಾಡಿದ್ದು ವಿಶ್ವೇಶ್ವರಯ್ಯನವರು, ಅನುಭವಿಸಿ ಕೆಲಸ ಮಾಡಿದ್ದು ವಿಶ್ವೇಶ್ವರಯ್ಯನವರು. ಅವರಿಗೆ ಜ್ಞಾನಾರ್ಜನೆ ಅಂದರೆ ಬಹಳ ಇಷ್ಟ. ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ, ತತ್ಸ್ವಯಂ ಯೋಗ ಸಿದ್ಧಾಹ ಕಾಲೇ ಆತ್ಮಾನಿ ವಿಂದತಿ. ಜೀವನದಲ್ಲಿ ಜ್ಞಾನಾರ್ಜನೆಗೆ ಬಹಳ ಪ್ರಾಮುಖ್ಯತೆ ಕೊಟ್ಟವರು ವಿಶ್ವೇಶ್ವರಯ್ಯನವರು. ವಿಶ್ವೇಶ್ವರಯ್ಯನವರ ಬಗ್ಗೆ ಎರಡು ಸಣ್ಣ ನಿಷ್ಠಾಂತಗಳನ್ನು ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಬಹಳ ಬಡತನದಲ್ಲಿ ಬಂದವರು. ಬೆಂಗಳೂರಿಗೆ ವಿದ್ಯಾಭ್ಯಾಸಕ್ಕೆ ಬಂದಾಗ ಅವರ ಸೋದರ ಮಾಮನ ಮನೆಯಲ್ಲಿ ಉಳ್ಕೋತಾರೆ, ರಾಮಯ್ಯನವರು ಅಂತ ಅವರು. ಅವರಿಗೆ ಎಷ್ಟು ಸಂಕೋಚ ಅಂತಂದ್ರೆ, ಸಂಕೋಚದ ಜೊತೆ ಸ್ವಾಭಿಮಾನವೂ ಇತ್ತು. ಇವರಿಗೆ ಯಾಕೆ ನಾವು ಊಟಕ್ಕೆ ಕಷ್ಟ ಕೊಡಬೇಕು ಅಂತ ವಾರಾನ್ನ ಮಾಡ್ಕೊಂಡಿದ್ರು. ಎರಡನೇ ವಿಚಾರ, ಅವರಿಗೆ ಮಾರನೇ ದಿವಸ ಫೀಸ್ ಕೊಡಬೇಕು, ಹನ್ನೆರಡು ರೂಪಾಯಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಕಟ್ಟಬೇಕು, ದುಡ್ಡಿಲ್ಲ. ಬೆಂಗಳೂರಿನಿಂದ ರಾತ್ರಿಯೋ ರಾತ್ರಿ ಮುದ್ದೇನಹಳ್ಳಿಗೆ ಅರವತ್ತೈದು ಕಿಲೋಮೀಟರ್ನ ಚಪ್ಪಲಿ ಇಲ್ಲದೆ ನಡ್ಕೊಂಡು ಹೋದ್ರು. ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಸೇರ್ಕೊತಾರೆ. ತಾಯಿಗೆ ಆಶ್ಚರ್ಯ, ಇದೇನು ಮಗ ಇಷ್ಟೊತ್ತಿನಲ್ಲಿ ಬಂದ್ಬಿಟ್ಟಿದಾನಲ್ಲ. ಅವ್ರಿಗೆ ಎಲ್ಲೂ ಇಲ್ಲದ ಒಂಥರ ಆತಂಕ ಆಗುತ್ತೆ. ತಾಯಿ ಕೇಳ್ತಾರೆ, ಏನಪ್ಪ ಮಗು ಈಗ ಬಂದಿದೆಯಲ್ಲ? ಅಮ್ಮ, ನಾಳೆ ದಿವಸ ನಾನು ಹನ್ನೆರಡು ಗಂಟೆ ಒಳಗೆ ಫೀಸ್ ಕಟ್ಟದೆ ಹೋದ್ರೆ ನನಗೆ ಪರೀಕ್ಷೆ ಕಟ್ಟಕ್ಕಾಗಲ್ಲ, ನಾನು ಓದಿದ್ದೆಲ್ಲ ವ್ಯರ್ಥವಾಗುತ್ತೆ ಅಂತ ಹೇಳ್ತಾರೆ.
ಪಕ್ಕದ ಮನೇಲಿ ಒಬ್ಬರು ಶೆಟ್ಟರ್ ಇರ್ತಾರೆ. ಆ ಶೆಟ್ಟರ್ ಹತ್ರ ಹೋಗಿ ಹದಿನೈದು ರೂಪಾಯಿ ಸಾಲ ತಗೊಂಡ್ಬರ್ತಾರೆ. ಇದನ್ನ ನೀನು ಇಟ್ಕೊ ಮಗು, ನಾಳೆ ದಿವಸ ಹೋಗಿ ಫೀಸ್ ಕಟ್ಟು ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತು ಮನೇಲೇ ಇದ್ದು ವಿಶ್ವೇಶ್ವರಯ್ಯನವರು ಬೆಳಗ್ಗೆ ಮತ್ತೆ ಅದೇ ಚಪ್ಪಲಿ ಇಲ್ಲದೆ ಕಾಲಲ್ಲಿ ಬೆಂಗಳೂರಿನ ವೆಸ್ಲಿ ಮಿಷನ್ ಹೈಸ್ಕೂಲ್ ಅಲ್ಲಿ ಅವ್ರು ಓದ್ತಾ ಇದ್ರು. ಅಲ್ಲಿ ಬರ್ತಾರೆ. ಟೈಮ್ ಆಗೋಗುತ್ತೆ, ಹನ್ನೆರಡು ಗಂಟೆ ಆಗೋಗುತ್ತೆ, ಫೀಸ್ ತಗೊಳ್ಳೋದಿಲ್ಲ. ವಿಶ್ವೇಶ್ವರಯ್ಯನವರಿಗೆ ಭಾರಿ ಸಂಕಟ ಆಗೋಗುತ್ತೆ, ದುಃಖ ಆಗೋಗುತ್ತೆ. ಅಯ್ಯೋ, ನಾನು ಓದಿದ್ದೆಲ್ಲ ವ್ಯರ್ಥವಾಗಿ ಹೋಯ್ತೆ, ನಾ ಏನ್ ಮಾಡ್ಲಿ, ಅಳ್ತಾ ಕೂತ್ಕೊಂಡ್ಬಿಡ್ತಾರಂತೆ ಒಂದು ಕಂಬದ ಹತ್ರ. ಆ ಕಡೆಯಿಂದ ಹೆಡ್ ಮಾಸ್ಟರ್ ಬಂದು ಏನಪ್ಪ ಯಾಕೆ ಅಳ್ತಾ ಇದೆಯಾ ಅಂತ ಕೇಳಿದಾಗ, ಹೀಗೆ ಕಷ್ಟಪಟ್ಟು ನೆನ್ನೆ ನಾನು ನಡ್ಕೊಂಡು ಹೋಗಿ ದುಡ್ಡು ತಗೊಂಬಂದ್ರು ಪರೀಕ್ಷೆ ಕಟ್ಸ್ಕೊತಾ ಇಲ್ಲ ಅಂತ ಹೇಳ್ತಾರೆ. ವಿಶ್ವೇಶ್ವರಯ್ಯನವರಿಗೆ ತುಂಬಾ ಸಂಕಟ ಆಗಿ, ನೀನು